ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲಸ ಮಾಡುವುದರಿಂದಲೇ ನಾವು ಸಮೃದ್ಧಿಯಾಗಿರಬಹುದು ಎಂಬ ಒಂದು ಅಂಶದ ಕುರಿತಾಗಿ ನಾವು ಈ ವಿಡಿಯೋ ನೋಡೋಣ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾವು ನೇರವಾಗಿ ದೇವರ ಸಂದೇಶವನ್ನು ನೋಡೋಣ. ನೋಡಿ, ಅನೇಕ ವ್ಯಕ್ತಿಗಳು ಕೆಲಸ ಮಾಡ್ತಾ ಇರ್ತಾರೆ, ಆದ್ರೆ ನೋಡಿ ಯಾರು ಅಭಿವೃದ್ಧಿಯನ್ನು ಹೊಂದಿಕೊಳ್ಳುತ್ತಾ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನೋಡಿ, ಈ ದಿನ ಸತ್ಯವೇದದಿಂದ ಸುಮಾರು 6 ಪಾಯಿಂಟ್ ಅನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅನೇಕ ಜನರು ಅಭಿವೃದ್ಧಿ ಆಗ್ಬೇಕು, ಡೆವಲಪ್ ಆಗ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ಹತ್ರ ತುಂಬಾ ಹಣ ಬೇಕು ಎಂಬುದಾಗಿ ಯೋಚನೆ ಮಾಡಿಕೊಂಡು ಅನೇಕ ವ್ಯಕ್ತಿಗಳು ಗ್ಯಾಂಬ್ಲಿಂಗ್ ಆಡ್ತಾ ಇರ್ತಾರೆ. ಅಂದ್ರೆ ಬೆಟ್ಟಿಂಗ್ ಆಪ್ಸ್ ನ ಯೂಸ್ ಮಾಡ್ತಾ ಇರ್ತಾರೆ. ಕ್ರಿಕೆಟ್ ಬೆಟ್ಟಿಂಗು ಮತ್ತೆ ರಮ್ಮಿ ಸರ್ಕಲ್, ಈ ರೀತಿಯಾಗಿ ಅನೇಕ ಆಪ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ನೋಡಿ, ಈ ಆಪ್ಗಳಿಂದ ನಮ್ಮ ಹಣವೇ ಹೆಚ್ಚಾಗಿ ಖರ್ಚಾಗ್ತಾ ಇರುತ್ತೆ. ಒಂದು ಸಾರಿ ನಾವು ಗೆದ್ದಿರ್ತೀವಿ ಅಷ್ಟೇ, ಅನೇಕ ಸಾರಿ ನಮ್ಮ ಹಣವನ್ನು ನಾವು ಕಳೆದುಕೊಂಡಿರುತ್ತೇವೆ. ನೋಡಿ, ಈ ಆಪ್ಗಳನ್ನು ಯೂಸ್ ಮಾಡುವುದರಿಂದ ನಾವು ಯಾವುದೇ ಕಾರಣಕ್ಕೂ ಸಮೃದ್ಧಿಯಾಗಿರಲು ಸಾಧ್ಯವಿಲ್ಲ. ನೋಡಿ, ಅದಕ್ಕೆ ನೋಡಿ ಸತ್ಯವೇದದಲ್ಲಿ ನಾವು ನೋಡುವಾಗ ಈ ದಿನ ಮೊದಲನೇ ಪಾಯಿಂಟ್ ಆಗಿ ಶ್ರಮೆಯಿಂದ ಸಮೃದ್ಧಿಯಾಗಿರ್ಬೋದು. ನೋಡಿ, ಜ್ಞಾನೋಕ್ತಿಗಳು 14:23 ಶ್ರಮೆಯಿಂದ ಸಮೃದ್ಧಿಯಾಗಿರ್ಬೋದು. ನೋಡಿ, ನಾವು ಪ್ರತಿಯೊಬ್ಬರು ಈ ವಿಡಿಯೋ ನೋಡುವಂತ ಪ್ರತಿಯೊಬ್ಬರು ನೀವು ಕೆಲಸ ಮಾಡಬೇಕು. ಯಾವುದೋ ಒಂದು ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕು. ನಮ್ಮ ಜೀವನಕ್ಕಾಗಿ ನಾವು ಕಷ್ಟಪಟ್ಟು ದುಡಿಯಬೇಕು. ಅದು ನಮಗ್ ಸೆಟ್ ಆದ್ರೂ ಸೆಟ್ ಆಗಿಲ್ಲ ಅಂದ್ರೂ ನಾವು ಕೆಲಸವನ್ನು ಮಾಡಿಕೊಂಡೇ ನಾವು ಜೀವನವನ್ನು ಮಾಡಬೇಕು. ಎರಡನೇದಾಗಿ ನೋಡುವಾಗ ಶ್ರಮಶೀಲರಿಗೆ ಯತ್ನಗಳಿಂದ ಸಮೃದ್ಧಿ. ಜ್ಞಾನೋಕ್ತಿಗಳು 21:5 ಶ್ರಮಶೀಲರ ಯತ್ನಗಳಿಂದ ಸಮೃದ್ಧಿಯಾಗಿರ್ಬೋದು. ಸಮೃದ್ಧಿ ಅಂದ್ರೆ ಅದು ಕೊರತೆ ಇಲ್ಲದೆ ಇರುವಂತದ್ದು. ನಮ್ಮ ಪ್ಲಾನ್ಗಳಿಂದ ನಾವು ಸಮೃದ್ಧಿಯಾಗಿರ್ಬೇಕು. ಅನೇಕ ವ್ಯಕ್ತಿಗಳು ಪ್ಲಾನ್ ಮಾಡ್ತಾರೆ, ಈ ತಿಂಗಳು ನಾವು ಈ ರೀತಿಯಾಗಿರ್ಬೇಕು, ಬರೋ ತಿಂಗಳು ನಾವು ಈ ರೀತಿಯಾಗಿರ್ಬೇಕೆಂಬುದಾಗಿ ಯೋಚನೆ ಮಾಡ್ತಾರೆ. ಆದ್ರೆ ಅದರ ಪ್ರಕಾರ ನಡೆಯುವುದಿಲ್ಲ. ಕಷ್ಟ ಪಡಬೇಕು. ಅದೇ ರೀತಿಯಾಗಿ ನಾವು ಯಾವ ರೀತಿಯಾಗಿ ಡೆವಲಪ್ ಆಗ್ಬೇಕು, ಯಾವ ಕೆಲಸ ಮಾಡ್ಬೇಕು, ಈ ಹಣನ ಎಷ್ಟು ನಾನು ಖರ್ಚು ಮಾಡ್ಬೇಕು, ನನ್ನ ಹತ್ರ ಇರೋ ಸ್ವಲ್ಪ ಹಣ ಇದನ್ನ ನಾನು ಯಾವ್ದಕ್ಕೆ ಉಪಯೋಗಿಸ್ಬೇಕು ಎಂಬುದಾಗಿ ಸರಿಯಾದ ಒಂದು ಪ್ಲಾನ್ ಅನ್ನು ಮಾಡಬೇಕು. ಅದೇ ನೋಡಿ, ಒಂದು ಯತ್ನಗಳಿಂದ ನಾವು ಸಮೃದ್ಧಿಯಾಗಿರಬಹುದು. ಮೂರನೇದಾಗಿ ನೋಡುವಾಗ ಜೋಳುಗೈ ದಾರಿದ್ರ್ಯ, ಚುರುಕುಗೈ ಐಶ್ವರ್ಯ. ಜ್ಞಾನೋಕ್ತಿಗಳು 10:4 ಜೋಳುಗೈ ದಾರಿದ್ರ್ಯವನ್ನು ತರುತ್ತೆ. ನೋಡಿ, ನಾವು ಕೆಲಸ ಮಾಡದಂಗೆ ಇರುವಂತ ವ್ಯಕ್ತಿಗಳು, ಸೋಂಬೇರಿಗಳು ಏನ್ ಮಾಡ್ತಾರೆ ಅಂದ್ರೆ ದಾರಿದ್ರ್ಯವನ್ನು ತೆಗೆದುಕೊಂಡು ಅವ್ರ ಮೇಲೆ ಹಾಕೊಂತಾರೆ. ಆದ್ರೆ ನೋಡಿ, ಚುರುಕುಗೈ ಪ್ರತಿ ವಿಷಯದಲ್ಲಿ ಅಬ್ಸರ್ವ್ ಮಾಡುವಂತವ್ರು, ಕಾನ್ಶಿಯಸ್ ಆಗಿರುವಂತ ವ್ಯಕ್ತಿಗಳು ನೋಡಿ, ಅವರು ಐಶ್ವರ್ಯವಂತರಾಗ್ತಾರೆ. ನೋಡಿ, ಈ ಲೋಕದಲ್ಲಿ ಐಶ್ವರ್ಯವಂತರು ನೋಡುವಂತ ಸಂದರ್ಭದಲ್ಲಿ ಅವರು ಟೈಮನ್ನೇ ವೇಸ್ಟ್ ಮಾಡಲ್ಲ.
ಅವರ ಟೈಮ್ ಅನ್ನು ಸರಿಯಾಗಿ ಉಪಯೋಗಿಸ್ಕೊಳ್ತಾರೆ. ಆದ್ರೆ ಈ ಸೋಂಬೇರಿಗಳು ಏನ್ ಮಾಡ್ತಾರೆ ಅಂದ್ರೆ ಅವರ ಒಂದು ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡ್ತಾರೆ. ಯಾವ್ದ್ಯಾವ್ದಕ್ಕೋ ಬೇಡದೇ ಇರುವ ಕಾರ್ಯಕ್ಕೆ ಅವರ ಶ್ರಮವನ್ನು ಉಪಯೋಗಿಸಿಕೊಳ್ತಾ ಇರ್ತಾರೆ. ಆದ್ರೆ ಅವರು ಡೆವಲಪ್ ಆಗ್ಬೇಕು, ಅಭಿವೃದ್ಧಿ ಆಗಬೇಕೆಂದಿರುವವರು ಯಾವಾಗಲೂ ಚುರುಕಾಗಿರ್ತಾರೆ. ನಾಲ್ಕನೆಯದಾಗಿ ನೋಡುವಾಗ ಒಳ್ಳೆಯ ಉದ್ಯೋಗ ಮಾಡಿ ದುಡಿಯಿರಿ. ಎಫೆಸ 4:28 ನೀವು ಒಳ್ಳೆಯ ಒಂದು ಉದ್ಯೋಗವನ್ನು ಮಾಡಿ ದುಡಿಬೇಕು. ನೋಡಿ, ನಮ್ಗೆ ಅನೇಕ ಜನರಿಗೆ ಒಳ್ಳೆಯ ಕೆಲಸ ಇಮ್ಮಿಡಿಯೇಟ್ ಆಗಿ ಸಿಗಲ್ಲ. ಸಿಕ್ಕಂತ ಸಂದರ್ಭದಲ್ಲಿ ನಾವು ಅದನ್ನು ಬಿಡಬಾರ್ದು. ನೋಡಿ, ಒಂದು ವೇಳೆ ನಮ್ಗೆ ಕೆಲಸ ಸಿಗದೆ ಇರುವಾಗ ಯಾವುದೋ ಒಂದು ಕೆಲಸ, ನಾವು ಕೆಲಸವನ್ನು ಮಾಡದೆ ಸುಮ್ಮನೆ ಇರಬಾರ್ದು. ಯಾವುದೋ ಒಂದು ಕೆಲಸ ಸಿಗುತ್ತಾ ಅದನ್ನ ಮಾಡ್ತಾ ಇನ್ನೊಂದು ಒಳ್ಳೆಯ ಕೆಲಸವನ್ನು ಹುಡುಕೊಳ್ತಾ ಇರ್ಬೇಕು. ಒಂದು ಒಳ್ಳೆಯ ಕೆಲಸ ಸಿಕ್ಕಾಗ ಈ ಕೆಲಸವನ್ನು ಬಿಟ್ಟು ಆ ಕೆಲಸದಲ್ಲಿ ನಾವು ಮುಂದೆ ಹೋಗ್ಬೇಕು. ಜ್ಞಾನವುಳ್ಳ ವ್ಯಕ್ತಿಯು ಏನ್ ಮಾಡ್ತಾನೆ ಅಂದ್ರೆ ಅವನು ಒಳ್ಳೆಯ ಕೆಲಸವನ್ನು ಹುಡುಕ್ತಾ ಇರ್ತಾನೆ. ಅವನಿಗೆ ಬೇಕಾಗಿರುವ ಸರಿ ಹೊಂದುವ ಒಂದು ಕೆಲಸ ಸಿಕ್ಕಾಗ ಅದರಲ್ಲಿ ಜಾಯಿನ್ ಆಗಿ ಆ ಕೆಲಸದಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡುವಂತ ವ್ಯಕ್ತಿ ಆಗಿರ್ತಾನೆ. ಐದನೇದಾಗಿ ನೋಡುವಾಗ ಬಡತನ ಸಿರಿತನ ಕೊಡುವವನು ದೇವರಾಗಿದ್ದಾರೆ. ನೋಡಿ, 1 ಸಾಮುವೇಲ 2:7 ನೋಡುವಂತ ಸಂದರ್ಭದಲ್ಲಿ ಬಡತನ ಸಿರಿತನವನ್ನು ಕೊಡುವವನು ಸರ್ವಶಕ್ತನಾದ ದೇವರಾಗಿದ್ದಾರೆ. ನೋಡಿ, ಯೆಹೋವ ದೇವರು ಬಡತನವನ್ನು ಸಿರಿತನವನ್ನು ಕೊಡುವಾತನಾಗಿದ್ದಾನೆ. ಇವತ್ತು ನಾವು ಬಡವರಾಗಿದ್ದೇವೆ ಎಂಬುದಾಗಿ ದುಃಖ ಪಡುವ ಒಂದು ಅವಶ್ಯಕತೆ ಇಲ್ಲ. ಇಲ್ಲಾಂದ್ರೆ ಇವತ್ತು ನಾವು ಸಿರಿತನ ಬಂದಿದೆ ಎಂಬುದಾಗಿ ಹೇಳಿ ನಾವು ಗರ್ವ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ನೋಡಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಂತ ಸಂದರ್ಭದಲ್ಲಿ ಎಷ್ಟೋ ಸಿರಿವಂತರು ನೋಡಿ ತಪ್ಪಿಸಿಕೊಂಡು ತಿರುಗಾಡ್ತಾ ಇದ್ದಾರೆ. ಎಷ್ಟೋ ಸಿರಿವಂತರು ಕಷ್ಟದಲ್ಲಿದ್ದಾರೆ. ಅನೇಕ ಸಿರಿವಂತರು ಸೂಸೈಡ್ ಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಆದ್ರೆ ನೋಡಿ, ಬಡವರಾಗಿರುವಂತ ನಾವು ದುಃಖ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ಸಿರಿವಂತರಾಗಿರುವುದರಿಂದ, ಅಂದ್ರೆ ಐಶ್ವರ್ಯವಂತರಾಗಿರುವುದರಿಂದ ನಾವು ಹೆಚ್ಚಾಗಿ ಜಂಬ ಕೊಚ್ಚಿಕೊಳ್ಳುವಂತ ಒಂದು ಅವಶ್ಯಕತೆ ಇಲ್ಲ. ಇದೆರಡನ್ನು ಉಂಟು ಮಾಡುವ ಆತನು ಸರ್ವಶಕ್ತನಾದ ದೇವರಾಗಿದ್ದಾರೆ. ನೋಡಿ, ಆತನ ಮೇಲೆ ನೀವು ನಂಬಿಕೆ ಇಡಿ, ಆತನು ಖಂಡಿತ ನಮ್ಮನ್ನು ಆಶೀರ್ವಾದ ಮಾಡುವ ಆತನಾಗಿದ್ದಾನೆ. ಆರನೆಯದಾಗಿ ನೋಡುವಾಗ ಜ್ಞಾನಿಯ ನಿವಾಸದಲ್ಲಿ ಎಲ್ಲವೂ ಇರುವವು. ಜ್ಞಾನೋಕ್ತಿಗಳು 21:20 ನೋಡಿ, ಜ್ಞಾನದಿಂದ ನಡೆಯುವಾಗ ಎಲ್ಲ ಸಿಗುತ್ತೆ. ನೋಡಿ, ಯಾರು ಇವಾಗ ಹೇಳಿರುವಂತ 5 ಪಾಯಿಂಟ್ಗಳನ್ನು ನಾವು ಸರಿಯಾಗಿ ಕ್ರಮಶಿಕ್ಷಣೆಯಿಂದ ನಾವು ಮಾಡುವಂತ ಸಂದರ್ಭದಲ್ಲಿ ಅವುಗಳನ್ನ ಫಾಲೋ ಮಾಡಿ ನಡೆಯುವಾಗ ಖಂಡಿತ ನಾವು ಎಲ್ಲ ನಮ್ಮ ಮನೆಯಲ್ಲಿ ಇರುತ್ತೆ. ನೋಡಿ, ಒಬ್ಬ ಜ್ಞಾನವಂತನ ಮನೆಯಲ್ಲಿ ಸಮೃದ್ಧಿಯಾಗಿರುತ್ತೆ. ಅವ್ನಿಗೆ ಏನ್ ಬೇಕು ಎಲ್ಲವನ್ನು ಸರಿಯಾಗಿ ಮಾಡ್ಕೊಳ್ತಾನೆ. ಆದ್ರೆ ಜ್ಞಾನಹೀನನಾದ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ ತಾನು ಮನೆಯಲ್ಲಿ ಏನು ಇಟ್ಕೊಳ್ಳಲ್ಲ, ಎಲ್ಲದಕ್ಕೂ ಕೊರತೆ ಪಡ್ತಾ ಇರ್ತಾನೆ, ಎಲ್ಲದರಲ್ಲಿ ನಷ್ಟ ಹೊಂದುತ್ತಾ ಇರ್ತಾನೆ, ಯಾವ ಕೆಲಸನೂ ಮಾಡಲ್ಲ. ನೋಡಿ, ಈ ಲೋಕದಲ್ಲಿ ಕೆಲಸ ಮಾಡದೆ ಅನೇಕ ವ್ಯಕ್ತಿಗಳು ನೋಡಿ ಅವರ ಇಷ್ಟ ಬಂದ ಹಾಗೆ ಊರೆಲ್ಲ ಸುತ್ತಿ ಕೆಲಸ ಇಲ್ಲದೆ ಅಲೆದಾಡ್ತಾ ಇರ್ತಾರೆ. ನೋಡಿ, ಯಾವುದೋ ಒಂದು ಕೆಲಸವನ್ನು ಪ್ರತಿಯೊಬ್ರು ಮಾಡ್ಬೇಕು. ನೋಡಿ, ಬೈಬಲ್ ಅಲ್ಲಿ ನೋಡುವಂತ ಸಂದರ್ಭದಲ್ಲಿ ಆದಿಕಾಂಡದಲ್ಲಿ ನಾವು ನೋಡುವಾಗ ನೋಡಿ, ಸರ್ವಶಕ್ತನಾದ ದೇವರೇ ಆ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯು 6 ದಿನ ಕೆಲಸ ಮಾಡ್ಬೇಕು. 7ನೇ ದಿನ ನಾವು ರೆಸ್ಟ್ ತಗೋಬೇಕು. ಆ 7ನೇ ದಿನ ನಾವೇನ್ ಮಾಡ್ಬೇಕಂದ್ರೆ ದೇವರನ್ನು ಬಂದು ಆರಾಧಿಸಬೇಕು. 7ನೇ ದಿನವು ದೇವರನ್ನು ಆರಾಧಿಸುವ ಒಂದು ದಿನವಾಗಿದೆ. ಆದ್ದರಿಂದ ನಾವೆಲ್ಲರೂ 7ನೇ ದಿನ ಬಂದು ದೇವರನ್ನು ನಾವು ಆರಾಧಿಸಬೇಕು. ಆ ದೇವರು ಬಡತನವನ್ನು ಸಿರಿತನವನ್ನು ಕೊಡುವಂತ ದೇವರು ಖಂಡಿತ ನಮ್ಮ ಕಷ್ಟಗಳಿಂದೆಲ್ಲ ನಮ್ಮನ್ನು ಬಿಡುಗಡೆ ಕೊಡ್ತಾರೆ. ನಮಗ್ ಬೇಕಾಗಿರುವುದನ್ನೆಲ್ಲ ಅನುಗ್ರಹಿಸುವಾತನಾಗಿದ್ದಾನೆ. ನೋಡಿ, ಇವತ್ತು ನಾವು 6 ಪಾಯಿಂಟ್ ಅನ್ನು ಡಿಸ್ಕಸ್ ಮಾಡಿದ್ದೇವೆ. ನಾವು ಬ್ರೀಫ್ ಆಗಿ ಅದನ್ನ ನೋಡ್ಕೊಂಡ್ ಬರೋಣ. ನೋಡಿ, ಒಂದನೇದಾಗಿ ನೋಡುವಾಗ ಶ್ರಮೆಯಿಂದ ಸಮೃದ್ಧಿ ನಮಗೆ ಸಿಗುತ್ತೆ. ಎರಡನೇದಾಗಿ ನೋಡುವಾಗ ಶ್ರಮಶೀಲರಿಗೆ ಯತ್ನಗಳಿಂದ ಸಮೃದ್ಧಿ ಆಗಿರ್ತಾರೆ. ಮೂರನೇದಾಗಿ ನೋಡುವಾಗ ಜೋಳುಗೈ ದಾರಿದ್ರ್ಯ, ಚುರುಕುಗೈ ಐಶ್ವರ್ಯವಾಗಿದೆ. ನಾಲ್ಕನೇದಾಗಿ ನೋಡುವಾಗ ಒಳ್ಳೆಯ ಉದ್ಯೋಗ ಮಾಡಿ ದುಡಿಯಬೇಕು. ಐದನೇದಾಗಿ ನೋಡುವಾಗ ಬಡತನ ಸಿರಿತನ ಕೊಡುವಾತನು ಸರ್ವಶಕ್ತನಾದ ದೇವರಾಗಿದ್ದಾರೆ. ಆರನೇದಾಗಿ ನೋಡುವಾಗ ಜ್ಞಾನಿಯ ನಿವಾಸದಲ್ಲಿ ಎಲ್ಲವೂ ಇರುತ್ತೆ, ಅಂದ್ರೆ ಸಮೃದ್ಧಿಯಾಗಿರುತ್ತೆ. ನೋಡಿ, ಈ ದಿನ ನಾವು 6 ಪಾಯಿಂಟ್ ಅನ್ನು ಡಿಸ್ಕಸ್ ಮಾಡಿದ್ದೇವೆ. ನಿಮ್ಗೆ ಇಷ್ಟವಾದ ಪಾಯಿಂಟ್ ಅನ್ನು ನೀವು ನನ್ಗೆ ಕಮೆಂಟ್ ಮಾಡಿ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಹೌದು ಸ್ವಾಮಿ, ಅಪ್ಪ, ಎಲ್ಲಾ ವ್ಯಕ್ತಿಗಳು ಈ ಲೋಕದಲ್ಲಿರುವ ಪ್ರತಿಯೊಬ್ಬರು ಕೆಲಸ ಮಾಡಬೇಕಪ್ಪ. ಯಾರು ಸೋಂಬೇರಿಗಳಾಗಿರದೆ ಎಲ್ಲರೂ ಕೆಲಸ ಮಾಡುವಂತೆ ಸಹಾಯ ಮಾಡು. ಬಡತನ ಸಿರಿತನ ಕೊಡುವಾತನು ನೀನಾಗಿದ್ದೀಯಪ್ಪ. ಎಲ್ಲಾ ಕಾರ್ಯಗಳನ್ನು ನಿನ್ನ ಪಾದದ ಬಳಿಯಲ್ಲಿ ಒಪ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.